ಮಾನಾದಿಗೆಯನ್ನು ಸ್ವೀಕಾರ ಮನ್ಪೊಡೊಂದಕ್ಕೆ ಮಾನಾದಿಗೆ.
ಅಲ್ಲೇ ವೀರಕ್ಕರೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನರ್ಲೆಗೆ ವಿಕ್ರಮಕರ ಉಳಪಾಡಿ ಪುಲ್ಲೋಡಿ ಬಿಡು ಉದಯಶರ್ನ ಒಂಜಿನ ಮರ್ದರ್ಲೆಗೆ ನಾಬರ್ದ ಎಲ್ಲಿರ್ಲನ ಫೈನಲ್ the ಸಾಲ ವೀರಕರತ್ತ ವೀರಕರತ್ತ
ಹೆಚ್ ಮಹಮ್ಮದ್
ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನರ್ಲೆಗೆ ಮೂರನೇ ವರ್ಷದ
ಒಂಜಿ ಟೋಟಲ್ ಡ್ರೈ ಕ್ಲೀನ್ ಪನ್ಪಿನ ಒಂಜಿ ಸಂಸ್ಥೆ ಜಾತ್ ಜನಕ್ಕೆ ಬೇಲೆ ಕೊರ್ಪಿನ ನಡಪುನಕ್ಕೆ ಪನವದ ಬರ್ಯಾತ್ ಸಹಕಾರ ಕೊರ್ಪಿನ ಮಲ್ಲ
ಸಿದ್ಧಕಟ್ಟೆ ಕೊಡಂಗೆದ 11:52 11:83.
ಮಹಮ್ಮದರಿಗೆ ಎಂಕಲ್ನ ಕೂಟದ ಪರವಾದ ಅಭಿನಂದನೆ.
ಅಣ್ಣ ಸುರೇಶ್ ಅಣ್ಣ, ಓ ಸುರೇಶ್ ಅಣ್ಣ, ಒಂಜಿ ಫೈನಲ್ ಸ್ಪರ್ಧೆ ರಿಸಲ್ಟ್ ಕೊಂಚ ಟೈಮ್ ಕೊರು ಅಂದೆ. ವೀರಕರಟ ಪತ್ರ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ನೆರ್ಲೆಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾವರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರಟ ಪತ್ರ ಉಳೆಪಾಡಿ ಪುಲ್ಲೋಡಿ ಬೀಡು ಉದಯಶರಣ ಒಂದನೇ ನಂಬರ್ ದರ್ಲೆಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾಬೆರ್ದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ನೆರ್ಲಿನ ಗಿಡ ಏನಾರು ಬಾರಾಡಿ ನತೇಶ್ ಸಪಲಿಗೆರೆ. ಎರಡನೇ ಬಹುಮಾನದ ಉಲೆಪಾಡಿ ಪುಲ್ಲೋಡಿ ಬಿಡು ಉದಯಶರಣ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಸೂರಾಲ್ ಪ್ರದೀಪ್ ನಾಯ್ಕರ್. ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ವೀರಕರೆ ಕೊಳಕಿರುವತ್ತು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನರಲ್ಲಿ ವಿಕ್ರಮಕರೆ ಬಲ್ಲ ಮಲ್ಲರನ್ನು ಫೈನಲ್ ಸಾಲೆ ವಿಕ್ರಮ ಕರುತ್ತ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನಡರ್ಲಿಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲಮಲ್ಲ ವಿಭಾಗಡೆ ಒಂದನೇ ಬಹುಮಾನ. 11:80 12:07. ವೀರ ಕರಟ ಪತ್ರ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ ತರಲಿಕ್ಕೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲನ್ ಗಿಡ ಏನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡಿರ. ಎರಡನೇ ಬಹುಮಾನದ ಮಾಳಾನಂದ ನಿಲಯ ಶೇಖರೇಶ್ವರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕಾವೂರು ದೋಟ ಸುದರ್ಶನ್.
ಬೇಗ ಬುಂಡ ಕಂಬಳ ಬೇಗ ಮುಗಿಂದ ಕೊಡ್ತಾರೆ. ಬೆಳುವಾಯಿ ಪೆರವಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕ ಪರೀಕ್ಷೆ ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಟ್ ವೀರ ಕರೆಟ್ ಲೊರೆಟೊ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ನ ಒಂದನೇ ನಂಬರ್ದಲ್ಲೂ ಬಲ್ಲದ ಎಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ ವೀರ ಕರೆತ್ತ.
ವೀರ ಕರೆತ ವೀರ ಕರೆತ ಲೊರೆಟ್ಟೋ ಮಹಲ್ ತೋಟ ಅನ್ಯ ಅವಿಲ್ ಮ್ಯಾನೇಜರ್ ಒಂದನೇ ನಂಬರ್ ತೆರಲಿಗೆ. ಸಿದ್ಧಕಟ್ಟೆ ಕೊಡಂಗಿದ ಮೂರನೇ ವರ್ಷದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಎಲ್ಲು ವಿಭಾಗದ ಒಂದನೇ ಬಹುಮಾನ. 11.72, 12.78. ವಿಕ್ರಮ ಕರೆಟ್ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗುತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟನ ಒಂದನೇ ನಂಬರ್ದಲ್ಲಿ ಬಲ್ಲದಲ್ಲಿ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ
ಸಹಕಾರ
ಕೊಡ್ತಾರೆ. ನಾರಿಯ ನಡಿಗುತ್ತು ದಕ್ಲು ನಾರ್ಯ ಗುತ್ತು ಕುವೆತ್ತ ಬೈಲ್ ದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಇರುವೇಲ್ ದೊಡ್ಡ ಗುತ್ತು ದಕ್ಲು ಅಡ್ಡಪಲಾಯ ವಿಭಾಗದ ಫೈನಲ್ ಸ್ಪರ್ಧೆ. ವೀರ ಕರೆತ ವೀರ ಕರೆತ ವೀರ ಕರೆತ ನಾರಿಯ ಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ ನೆರ್ಲೆಗೆ ಮೂರನೇ ವರ್ಷದ ಸಿದ್ಧಕಟ್ಟೆ ಕೊಡಂಗೆದ ಅಡ್ಡಪಲಾಯದ ವಿಭಾಗದ ಒಂದನೇ ಬಹುಮಾನ. 12.38, 12.56. ವಿಕ್ರಮ ಕರೆಟ್ ಬತ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನೆರ್ಲೆಗೆ ಅಡ್ಡಪಲಾಯದ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಸೀಟ್ ಬೆಲ್ಟ್ ಬಾಡಂದು ಪೋಂಡ ಫೈನ್ ಬರ್ಪುಣತ್ತ ಅಂಚನ ನೋಟಿಸ್ ಬರ್ಪುನ ಕಾರ್ಯಕ್ರಮಲ ಇಪ್ಪೆರ ಚಾನ್ಸ್ ಉಂಡು ಬಿಡ್ತೀರಿ. ಹೊಸ್ಮಾರು ಸೂರ್ಯ ಶ್ರೀ ರತ್ನ ಸದಾಶಿವ ಶೆಟ್ಟರ್ನೇರ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಜಿಕುಡೇಲ್ ಗುತ್ತು ನಾರಾಯಣ ಪೂಜಾರ್ಯರು ನಾಯರ್ದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸಮ ಸಮ
ಅಂದ
ಸಮ ಸಮ ಅಣ್ಣ ತಡಮಲ್ ಪಂದೆ ಪೋಡಿ ಅಂದಾಯ ಬಯ್ಯ ಮುಟ್ಟಾಪುಂಡು ಬಂಡೆನ. ಬಿಡ್ತೀರಿ. ಹೊಸ್ಮಾರು ಸೂರ್ಯಶ್ರೀದಕ್ಲು ವೀರ ಕರೆಟ್ ವಿಕ್ರಮ ಕರೆಟ್ ಶ್ರೀ ಮಹಮ್ಮಾಯಿ ಕಲ್ಲೇರಿದಕ್ಲು ನಾಯರ್ದ ಮಲ್ಲ ವಿಭಾಗದವರ ಸಮ ಸಮ ಬತ್ತು ಕೊಡೋರ ಫೈನಲ್ ಸ್ಪರ್ಧೆ. ವೀರ ಕರೆತ್ತ ವೀರ ಕರೆತ ವೀರ ಕರೆತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲೆಗೆ ಮೂರನೇ ವರ್ಷದ ಸಿದ್ದಕಟ್ಟೆ ಕೊಡಂಗೆದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. 12.02, 12.06. ವಿಕ್ರಮ ಕರೆಟ್ ಬತ್ತನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೇಲ್ ಗುತ್ತು ನಾರಾಯಣ ಪೂಜಾರನೆಲ್ಲಗೆ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ.
ಒಂದನೇ ಬಹುಮಾನದ ತೀರ್ಪು ಪಡೆಯನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ನಾಯರಡ್ ಗಿಡತೆನಾರೆ ಬೈಂದೂರು ವಿವೇಕ್ ಪೂಜಾರ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜುಕುಡೆಯಲ್ಲಿ ಗೊತ್ತು ನಾರಾಯಣ ಪೂಜಾರಿ ಗಿಡನಾರೆ ಮಂಗಲ್ಪಾಡಿ ರಕ್ಷಿತಿರ್.